ನಾಳೆ ಆಗಸ್ಟ್ ಇಪ್ಪತ್ತೇಳರ ಬುಧವಾರದ ದಿನ ಗಜಕೇಸರಿ ಯೋಗ ಧನಲಕ್ಷ್ಮಿ ಯೋಗ ನವ ಪಂಚಮ ಯೋಗ ಜೊತೆಗೆ ಅನೇಕ ಶುಭ ಯೋಗಗಳು ಸೃಷ್ಟಿಯಾಗುತ್ತಿವೆ ಇದರಿಂದಾಗಿ ಕೆಲವು ರಾಶಿಯವರಿಗೆ ಹೆಚ್ಚು ಲಾಭದಲ್ಲಿ ನಾಳೆ ಯಾವ ರಾಶಿಗಳಿಗೆ ವಿನಾಯಕನ ಆಶೀರ್ವಾದ ಲಭಿಸಲಿದೆ ನಾಳೆ ಆಗಸ್ಟ್ ಇಪ್ಪತ್ತೇಳರ ಬುಧವಾರ ಗಜಕೇಸರಿ ಯೋಗದ ಜೊತೆಗೆ ಅನೇಕ ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ ನಾಳೆ ಬುಧವಾರವಾದ್ದರಿಂದ ಬುಧನು ದಿನದ ಆಡಳಿತ ಗ್ರಹವಾಗುತ್ತಾನೆ ಮತ್ತು ಧನಲಕ್ಷ್ಮಿ ಯೋಗದ ಶುಭ ಸಂಯೋಜನೆಯು ನಾಳೆ ರೂಪುಗೊಳ್ಳುತ್ತಿದೆ ಇದರೊಂದಿಗೆ ನಾಳೆ ಚಿತ್ರನಕ್ಷತ್ರದ ಸಂಯೋಜನೆಯಲ್ಲಿ ಶುಭ ಯೋಗವು ರೂಪುಗೊಳ್ಳುತ್ತಿದೆ ಇದರ ಮೇಲೆ ಗಜಕೇಸರಿ ಯೋಗ ಚಂದ್ರ ಮತ್ತು ಗುರು ಸಂಯೋಗದಿಂದ ನವ ಪಂಚಮ ಯೋಗವು ರೂಪುಗೊಳ್ಳುತ್ತದೆ ನಾಳೆ ಬುಧವಾರವಾದ್ದರಿಂದ ದಿನದ ದೇವತೆ ಗಣೇಶನಾಗಿರುತ್ತಾನೆ ಮತ್ತು ಈ ಪರಿಹಾರಗಳನ್ನು ನೀವು ಅನುಸರಿಸುವುದರಿಂದ ನಿಮ್ಮ ಜಾತಕದಲ್ಲಿ ಬುಧ ಗ್ರಹದ ಸ್ಥಾನವು ಬಲಗೊಳ್ಳುತ್ತದೆ ಮತ್ತು ಗಣೇಶನ ಕೃಪೆಗೆ ನೀವು ಪಾತ್ರರಾಗಬಹುದು ಇದರಿಂದಾಗಿ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗಿ ನಿಮ್ಮ ಕೆಲಸಗಳನ್ನು ಸುಲಭವಾಗಿ ಸಂಪೂರ್ಣಗೊಳಿಸುವಿರಿ ಆಗಸ್ಟ್ ಇಪ್ಪತ್ತೇಳರಂದು ಯಾವ ರಾಶಿಯವರಿಗೆ ಅದೃಷ್ಟ ಒಲಿಯಲಿದೆ ಎಂದು ತಿಳಿದುಕೊಳ್ಳೋಣ ನಾಳೆ ಮೇಷರಾಶಿಗೆ ಸೇರಿದ ಜನರಿಗೆ ಬಹಳ ಶುಭವಾಗಿರಲಿದೆ ಈ ದಿನ ನೀವು ಕೆಲಸದ ಸ್ಥಳದಲ್ಲಿ ಯಶಸ್ಸು ಮತ್ತು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆಯಬಹುದು ಇದರಿಂದಾಗಿ ನಿಮ್ಮ ಕೆಲಸವು ಚೆನ್ನಾಗಿ ಸಂಪೂರ್ಣಗೊಳ್ಳುತ್ತದೆ ಹಣಕಾಸಿನ ವಿಷಯಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿ ಸಿಗಬಹುದು ಕುಟುಂಬದಲ್ಲಿ ಸಂತೋಷದ ವಾತಾವರಣವಿರುತ್ತದೆ ನಿಮ್ಮ ಉದ್ಯೋಗದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ನಾಳೆ ನಿಮಗೆ ಧನಾತ್ಮಕವಾಗಿ ಸುಲಭವಾಗಬಹುದು ನಾಳೆ ನಿಮ್ಮ ಸಮಯಗಳು ಬಗೆಹರಿಯುತ್ತವೆ ಮತ್ತು ನಿಮ್ಮ ವಿರೋಧಿಗಳು ನಿಮಗೆ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ ಪ್ರೇಮ ಸಂಬಂಧಗಳ ವಿಷಯದಲ್ಲಿ ನಾಳೆ ಒಳ್ಳೆಯ ದಿನವಾಗಿರುತ್ತದೆ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧದಲ್ಲಿ ಮಾರ್ಧಯ ಉಳಿಯುತ್ತದೆ ಪರಿಹಾರ ಆರ್ಥಿಕ ಪ್ರಗತಿಗಾಗಿ ಬುಧವಾರ ಏಳು ಸಂಪೂರ್ಣ ಕವಡೆಗಳು ಮತ್ತು ಒಂದು ಹಿಡಿ ಹೆಸರು ಕಾಳನ್ನು ಹಸಿರು ಬಟ್ಟೆಯಲ್ಲಿ ಕಟ್ಟಿ ದೇವಸ್ಥಾನಕ್ಕೆ ನೀಡಿ ವೃಷಭ ರಾಶಿಯವರಿಗೆ ನಾಳೆ ಬುಧವಾರ ದಿನ ತುಂಬ ಶುಭ ದಿನವಾಗಲಿದೆ ನಾಳೆ ನೀವು ಸೃಜನಶೀಲ ಕೆಲಸದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು ಇದರಿಂದಾಗಿ ನಿಮ್ಮ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತಿ ಹೊಂದುವಿರಿ ಮತ್ತು ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸು ಗಳಿಸುವಿರಿ ಈ ಅವಧಿಯಲ್ಲಿ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುವುದು ಇದರಿಂದಾಗಿ ನೀವು ಮಹತ್ವಪೂರ್ವವಾದ ನಿರ್ಧಾರಗಳನ್ನು ಸುಲಭವಾಗಿ ತೆಗೆದುಕೊಳ್ಳುವಿರಿ ಮತ್ತು ಪ್ರಗತಿಯನ್ನು ಹೊಂದಲು ಉತ್ತಮವಾದ ಮಾರ್ಗಗಳು ಗೋಚರಿಸುವುದು ನಾಳೆ ನೀವು ಈ ಹಿಂದೆ ಮಾಡಿದ ಹೂಡಿಕೆಗಳಿಗೆ ಉತ್ತಮ ಲಾಭವನ್ನು ಪಡೆಯಬಹುದು ಇದರೊಂದಿಗೆ ನಾಳೆ ನೀವು ಮಾನಸಿಕವಾಗಿ ತುಂಬ ಬಲಶಾಲಿಯಾಗಿರುತ್ತೀರಿ ಇದರೊಂದಿಗೆ ನಾಳೆ ನ್ಯಾಯಾಲಯದ ಪ್ರಕಟಣೆಗಳಲ್ಲಿ ನಿಮಗೆ ಪರಿಹಾರವನ್ನು ತರಬಹುದು ನಿಮ್ಮ ಆರೋಗ್ಯ ಸಾಮಾನ್ಯವಾಗಿರುತ್ತದೆ ಕುಟುಂಬದಲ್ಲಿನ ಮಕ್ಕಳಿನ ಮಕ್ಕಳಿಂದ ನೀವು ಒಳ್ಳೆಯ ಸುದ್ದಿಯನ್ನು ಪಡೆಯಬಹುದು ವೈವಾಹಿಕ ಜೀವನ ಆಹ್ಲಾದಕರವಾಗಿರುತ್ತದೆ ಪರಿಹಾರ ಉದ್ಯೋಗದ ಮತ್ತು ವ್ಯಾಪಾರದ ಪ್ರಗತಿಗಾಗಿ ಬುಧವಾರದಂದು ಹಸುವಿಗೆ ಆಹಾರ ನೀಡಿ ನಾಳೆ ತುಲಾರಾಶಿಯವರಿಗೆ ವಿಶೇಷ ದಿನವಾಗಿರಲಿದೆ ಈ ದಿನ ನಿಮ್ಮ ಆತ್ಮವಿಶ್ವಾಸ ಮತ್ತು ದಕ್ಷತೆ ಹೆಚ್ಚಾಗುವ ಸಾಧ್ಯತೆ ಇದೆ ನಿಮ್ಮ ಕೆಲಸದಲ್ಲಿ ನೀವು ಪ್ರಗತಿಯನ್ನು ಕಾಣುವಿರಿ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು ಈ ಸಮಯ ನಿಮಗೆ ಶುಭವಾಗಿರುತ್ತದೆ ನೀವು ಹೊಸ ವ್ಯಾಪಾರವನ್ನು ಶುರು ಮಾಡಬೇಕೆಂದರೆ ಉತ್ತಮ ದಿನವಾಗಿರಲಿದೆ ನೀವು ಭವಿಷ್ಯದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯು ಪಡೆಯುವಿರಿ ನಾಳೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದು ಮತ್ತು ಆರೋಗ್ಯವು ಉತ್ತಮವಾಗಿರುವುದು ನಾಳೆ ನೀವು ಹೆಚ್ಚಿನ ಧನ ಲಾಭವನ್ನು ಗಳಿಸಲು ಉತ್ತಮ ಅವಕಾಶ ಲಭಿಸುವುದು ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೂ ನಾಳೆ ಯಶಸ್ಸು ಗಳಿಸುವಿರಿ ಮತ್ತು ನಿಮ್ಮ ಯೋಚನೆಗಳೆಲ್ಲವೂ ಸಫಲವಾಗುವುದು ಮಕ್ಕಳ ಪ್ರಗತಿಯನ್ನು ನೋಡಿ ನಿಮ್ಮ ಮನಸ್ಸು ಸಂತೋಷ ಪಡುವುದು ಮತ್ತು ಮನೆಯ ಸದಸ್ಯರಿಂದ ಶುಭ ಸುದ್ದಿಯನ್ನು ಪಡೆಯುವಿರಿ ನಿಮ್ಮ ವೈವಾಹಿಕ ಜೀವನ ಉತ್ತಮವಾಗಿರುವುದು ಮತ್ತು ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಹೊಂದಿವಿರಿ ಪರಿಹಾರ ಅಡೆತಡೆಗಳಿಂದ ಮತ್ತು ಆರೋಗ್ಯಗಳಿಂದ ಮುಕ್ತ ಮುಕ್ತಗಾಗಿ ಬುಧವಾರದಂದು ಗಣೇಶನಿಗೆ ಧ್ರುವ ಮತ್ತು ಮೋದಕವನ್ನು ಅರ್ಪಿಸಿ ನಾಳೆ ಧನು ರಾಶಿಗೆ ವಿಶೇಷ ದಿನವಾಗಿರಲಿದೆ ನಾಳೆ ನಿಮಗೆ ವಿವಿಧ ಮೂಲಗಳಿಂದ ಹಣ ಸಿಗುವ ಸಾಧ್ಯತೆ ಇದೆ ಉತ್ತಮ ಲಾಭ ಗಳಿಸಲು ಸಾಧ್ಯವಾಗುತ್ತದೆ ಇದರೊಂದಿಗೆ ನಿಮ್ಮ ಹಳೆಯ ಆಸೆ ನಾಳೆ ಈಡೇರಬಹುದು ಅದು ನಿಮ್ಮನ್ನು ಸಂತೋಷಪಡಿಸುತ್ತದೆ ನಿಮ್ಮ ಸಾಮಾಜಿಕ ವಲಯ ಹೆಚ್ಚಾಗುತ್ತದೆ ಹೊಸ ಸಂಪರ್ಕಗಳು ಉಂಟಾಗುತ್ತವೆ ಕೆಲಸದ ಸ್ಥಳದಲ್ಲಿ ನೀವು ಹೊಸ ಸಾಧನೆಗಳನ್ನು ಸಾಧಿಸಬಹುದು ಇದರೊಂದಿಗೆ ಉದ್ಯೋಗದಲ್ಲಿರುವವರಿಗೆ ನಾಳೆ ಬಡ್ತಿ ಅಥವಾ ಸಂಬಳ ಹೆಚ್ಚಳದ ಲಾಭ ಸಿಗಬಹುದು ಕುಟುಂಬದಲ್ಲಿ ಹಿರಿಯ ಸಹೋದರರ ಬೆಂಬಲ ನಿಮಗೆ ಸಿಗುತ್ತದೆ ನಿಮ್ಮ ಸಂಗಾತಿಯೊಂದಿಗೆ ಸಮನ್ವಯ ಇರುತ್ತದೆ ಪರಿಹಾರ ಆಸೆಗಳ ಈಡೇರಿಕೆಗಾಗಿ ಏಳು ಬುದುವಾರಗಳವರೆಗೆ ಗಣೇಶನಿಗೆ ಹೆಸರು ಕಾಳಿನ ಲಡ್ಡುಗಳನ್ನು ಅರ್ಪಿಸಿ ಇದು ತಾಜಾಕರದಲ್ಲಿ ಜಾತಕದಲ್ಲಿ ಬುಧನ ಸ್ಥಾನವನ್ನು ಬಲಪಡಿಸುತ್ತದೆ ನಾಳೆ ಕುಂಭರಾಶಿಯವರಿಗೆ ನಿರೀಕ್ಷೆಗಿಂತ ಉತ್ತಮವಾಗಿರುತ್ತದೆ ನಾಳೆ ನಿಮಗೆ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ ಉದ್ಯೋಗದಲ್ಲಿರುವವರಿಗೆ ನಾಳೆ ಅಪೇಕ್ಷಿತ ಕೆಲಸ ಸಿಗಬಹುದು ಇದರೊಂದಿಗೆ ನಾಳೆ ನಿಮಗೆ ಅಪೇಕ್ಷಿತ ವರ್ಗಾವಣೆಯು ಸಿಗಬಹುದು ವ್ಯಾಪಾರಸ್ಥರಿಗೆ ದೂರದ ಪ್ರಯಾಣಕ್ಕೆ ಅವಕಾಶ ಸಿಗಬಹುದು ಪ್ರಯಾಣವು ನಿಮಗೆ ಅನುಕೂಲಕರವಾಗಿರುತ್ತದೆ ಇದರೊಂದಿಗೆ ನಾಳೆ ನೀವು ಸ್ಥಾನ ಮತ್ತು ಪ್ರತಿಷ್ಠೆಯ ಲಾಭವನ್ನು ಪಡೆಯಬಹುದು ಕುಟುಂಬದಿಂದ ಆನುವಂಶಿಕತೆಯ ಸಂಬಂಧಿಸಿದ ಏನನ್ನಾದರೂ ನೀವು ಪಡೆಯಬಹುದು ಅದು ನಿಮಗೆ ಹೆಮ್ಮೆಯನ್ನುಂಟು ಮಾಡುತ್ತದೆ ವೈವಾಹಿಕ ಜೀವನವು ಸಂತೋಷದಿಂದ ಕೂಡಿರುತ್ತದೆ ಕುಂಭ ರಾಶಿಯವರಿಗೆ ನಾಳೆ ಪರಿಹಾರಗಳು ನಾಳೆ ಗಣೇಶನಿಗೆ ಮೋದಕ ಅರ್ಪಿಸಿ ಇದರೊಂದಿಗೆ ಓಂ ಭ್ರಾಂ ಭ್ರೀಂ ಭ್ರಂ ಸಹ ಬುದಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು